ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇಹಂ ಸವರಾನ್ ರಘುತ್ತಮಗುರೂನ್ ವೈದಗ್ಧ್ಯಪರಾಂ ನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತಮುಚ್ಯತೆ. ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೆ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯ ಅಮಿತತೇಜಸೇ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು ಅಶೇಷ ಸನ್ಮಂಗಲಾನಿ.
ಸಂಜಯ ವೇದವ್ಯಾಸ ದೇವರನ್ನು ಎದುರಿಗೆ ಕೂಡಿಸಿಕೊಂಡು ವೇದವ್ಯಾಸ ದೇವರ ಎದುರಿಗೇನೆ ಧೃತರಾಷ್ಟ್ರನಿಗೆ ಶ್ರೀಕೃಷ್ಣ ಪರಮಾತ್ಮನ ದಿವ್ಯವಾದ ಅನೇಕ ಮಹಿಮೆಗಳನ್ನು ಹೇಳಿದ. ಅದನ್ನು ನಾವು ನಿನ್ನೆ ಕೇಳಿದ್ದೇವೆ. ಅದನ್ನು ಕೇಳಿದ ಧೃತರಾಷ್ಟ್ರ ಆಶ್ಚರ್ಯವಾಗತ್ತೆ ಅವನಿಗೆ. ಹೇಳ್ತಾನೆ, ಕಥಂ ತ್ವಂ ಮಾಧವಂ ವೇತ್ಥ ಸರ್ವಲೋಕ ಮಹೇಶ್ವರಂ. ಜಗದೊಡೆಯನಾದ ಶ್ರೀಕೃಷ್ಣ ಪರಮಾತ್ಮನ ಮಹಿಮೆಯನ್ನು ನೀನು ಹೇಗೋ ತಿಳಿದಿದ್ದೀಯಾ? ನ ವೇದಾಹಂ, ನಾನು ತಿಳಿದಿಲ್ಲಲ್ಲ ಇಷ್ಟು, ನನಗೆ ಗೊತ್ತಿಲ್ಲಲ್ಲ, ತಿಳಿಸಿಕೊಡು, ಹೇಳು ಹೇಳು ಹೇಳು, ನಾನು ಕೇಳ್ತೇನೆ, ಹೇಳು, ಕೃಷ್ಣನ ಮಹಿಮೆ ಹೇಳು ಮಾರಾಯ. ಸಂಜಯ ಹೇಳ್ತಾನೆ, ಶೃಣುರಾಜನ್ನತೆ ವಿದ್ಯಾ ಮಮ ವಿದ್ಯಾ ನಹೀಯತೆ. ರಾಜ, ನಿನ್ನಲ್ಲಿ ಕೃಷ್ಣನ ಬಗ್ಗೆ ವಿದ್ಯೆ ಇಲ್ಲ, ನನ್ನಲ್ಲಿರುವ ವಿದ್ಯೆ ಎಂದಿಗೂ ನಾಶವಾಗಿಲ್ಲ. ವಿದ್ಯಾಹೀನ ಸ್ತಮೋಧ್ವಸ್ತಃ ನಾಭಿಜಾನಾತಿ ಕೇಶವಂ. ಯಾರು ವಿದ್ಯಾಹೀನರಾಗಿದ್ದಾರೆ ಅವನು ತಮೋ ಮಾರ್ಗಕ್ಕೆ ಹೋಗ್ತಾನೆ. ಯಾರು ತಮೋ ಮಾರ್ಗಕ್ಕೆ ಹೋಗ್ತಾರೆ ಅವನು ಎಂದಿಗೂ ದೇವರನ್ನು ತಿಳಿಯಲಾರ. ಅಂದರೆ ಏನು ಡೇರಿಂಗ್ ನೋಡಿ ಸಂಜಯಂದು. ರಾಜ ಎದುರಿಗೆ ಕುಳಿತುಕೊಂಡಿದ್ದಾನೆ, ರಾಜನ ಮಡದಿ ಗಾಂಧಾರಿ ಪಕ್ಕದಲ್ಲಿ ಇದ್ದಾಳೆ, ರಾಜನ ತಂದೆ ವೇದವ್ಯಾಸ ದೇವರಿದ್ದಾರೆ. ಹಾಗಿರುವಾಗ ರಾಜನಿಗೆ ನೇರವಾಗಿ ಹೇಳ್ತಾನೆ, ವಿದ್ಯಾ ನತೇ ವಿದ್ಯಾ, ನಿನ್ನಲ್ಲಿ ವಿದ್ಯೆ ಇಲ್ಲ, ವಿದ್ಯೆ ಇಲ್ಲದೆ ಇರೋಣದರಿಂದಾಗಿ ತಮೋ ಮಾರ್ಗಕ್ಕೆ ಹೊರಟಿದ್ದೀಯಾ, ತಮೋ ಮಾರ್ಗದಲ್ಲಿ ಇದ್ದವನಿಗೆ ಕೃಷ್ಣ ಸಿಗೋದಿಲ್ಲ. ಆಗ ಆಚೆ ಹೇಳಿ ಮುಗಿಸಿಬಿಟ್ಟ ಒಂದು ಮಾತಿನಲ್ಲಿ. ಸಂಜಯ ಧೃತರಾಷ್ಟ್ರ ಮತ್ತೆ ಕೇಳ್ತಾನೆ, ಗಾವಲ್ಗಣೇತ್ರಕಾ ಭಕ್ತಿರ್ ಯಾತೆ ನಿತ್ಯ ಜನಾರ್ದನೆ ಯಯಾ ತ್ವಾಂ ಅಭಿಜಾನಾಸಿ ತ್ರಿಯುಗಂ ಮಧುಸೂದನ. ಏನೋ ಮಾರಾಯ, ಕೃಷ್ಣನಲ್ಲಿ ಇಷ್ಟು ಭಕ್ತಿ ಇದೆ ನಿನಗೆ, ಆ ಭಕ್ತಿ ನನಗೂ ಬೇಕಲ್ಲ, ಆ ಭಕ್ತಿಯ ತಿಳುವಳಿಕೆ ಆಗಬೇಕಲ್ಲ, ತಿಳಿಬೇಕಲ್ಲ ನನಗೆ, ನನ್ನಲ್ಲೂ ಭಕ್ತಿ ಬೆಳಿಬೇಕಲ್ಲ, ಹೇಳು ಅಂತ ಹೇಳಿದಾಗ, ಮಾಯಾಂ ನ ಸೇವೆ ಭದ್ರಂ ತೇ ನ ವೃಥಾ ಧರ್ಮಮಾಚರೆ ಶುದ್ಧ ಭಾವಂ ಗತೋ ಭಕ್ತ್ಯಾ ಶಾಸ್ತ್ರಾದ್ವೇಮಿ ಜನಾರ್ದನಂ. ನೋಡೋಣ ರಾಜ, ನಾನು ಒಂದು ಮಾತು ಹೇಳ್ತೇನೆ, ಎಂದಿಗೂ ಕೂಡ ಮಾಯಾಂನ ಸೇವೆ, ದುರ್ಮಾರ್ಗದಲ್ಲಿ ನಾನು ಹೋಗಿಲ್ಲ. ನವೃತ ಧರ್ಮಮಾಚರೆ, ಎಂದಿಗೂ ಕೂಡ ವ್ಯರ್ಥವಾದ ಧರ್ಮಗಳನ್ನು ನಾನು ಮಾಡಿಲ್ಲ. ಅಂದರೆ ವಿಷ್ಣು ಅರ್ಪಿತವಾಗದ ಧರ್ಮವನ್ನು ನಾನು ಎಂದಿಗೂ ಮಾಡಿಲ್ಲ. ನಾನು ದೇವರನ್ನು ಶಾಸ್ತ್ರದಿಂದ ತಿಳಿದಿದ್ದೇನೆ, ಆದ್ದರಿಂದಾಗಿ ದೇವರಲ್ಲಿ ಶುದ್ಧ ಭಾವ, ಶುದ್ಧವಾದ ಭಾವವಿದೆ, ಪ್ರಚಂಡವಾದ ಭಕ್ತಿ ಇದೆ. ಅಂದರೆ ನಾನು ಭಕ್ತನಾಗಬೇಕು ಅಂತಂದರೆ ಕ್ವಾಲಿಫಿಕೇಶನ್ ಏನು ಎನ್ನುವುದನ್ನು ಸಂಜಯ್ ಹೇಳ್ತಾ ಇದ್ದಾನೆ. ಎಂದಿಗೂ ಅಧರ್ಮಾಚರಣೆ ಇರಬಾರದು, ಮಾಡಿದ ಎಲ್ಲ ಧರ್ಮಗಳು ಭಗವದ್ ಅರ್ಪಿತ ಮಾಡ ಭಗವಂತನಿಗೆ ಅರ್ಪಣೆಯನ್ನು ಮಾಡಬೇಕು, ಅರ್ಥಾತ್ ಭಗವಂತನಿಗೆ ಅರ್ಪಣೆಗೆ ಯೋಗ್ಯವಾದ ಧರ್ಮಗಳನ್ನೇ ಮಾಡಬೇಕು. ಮೂರನೆಯದ್ದು ಶಾಸ್ತ್ರದಿಂದ ದೇವರನ್ನು ಚೆನ್ನಾಗಿ ತಿಳಿದವನಾಗಬೇಕು. ನಾಲ್ಕನೇದು ಶುದ್ಧ ಭಾವದಿಂದ ದೇವರಿಗೆ ಶರಣು ಹೋಗಿರಬೇಕು. ಅಂಥ ವ್ಯಕ್ತಿ ಯಾರು? ಅವನು ಶ್ರೇಷ್ಠನಾಗಿರ್ತಕ್ಕಂಥ ಧಾರ್ಮಿಕೋತ್ತಮ, ಭಕ್ತ್ಯುತ್ತಮ, ಭಕ್ತರಲ್ಲಿ ಅಗ್ರಣಿ ಆಗ್ತಾನೆ. ಧೃತರಾಷ್ಟ್ರ ಉವಾಚ ದುರ್ಯೋಧನ ಹೃಷೀಕೇಶಂ ಪ್ರಪದ್ಯಸ್ವ ಜನಾರ್ದನಂ ಆಪ್ತೋ ನ ಸಂಜಯಸ್ಥಾತ ಶರಣಂ ಗಚ್ಚ ಕೇಶವಂ. ಹೇ ದುರ್ಯೋಧನ, ಕೇಳು ಕೇಳು, ಕೃಷ್ಣನ ಮಹಿಮೆಯನ್ನು ಕೇಳು. ಸೊಟ್ಟು ಮಾರಿ ಮಾಡ್ಕೊಂಡು ಕೂತಿದ್ದ ಒಂದು ಕಡೆಗೆ ಕೃಷ್ಣನ ಬಗ್ಗೆ ಹೇಳ್ತಾ ಇರುವ, ಕೇಳು, ಹೋಗಿ ಕೃಷ್ಣನಿಗೆ ಶರಣು ಹೋಗು. ನಹ ಆಪ್ತಃ, ನಮಗೆ ಅತ್ಯಂತ ಆಪ್ತನಾಗಿದ್ದಾನೆ, ಆದ್ದರಿಂದ ಶರಣು ಹೋಗು, ಒಳಿತಾದೀತು ಅಂತ ಹೇಳಿದರೆ ದುರ್ಯೋಧನ ಹೇಳ್ತಾನೆ, ಭಗವಾನ್ ದೇವಕೀ ಪುತ್ರೋ ಲೋಕಾಶ್ಚೇನ್ನಿಹನಿಷ್ಯತಿ ಪ್ರವದನ್ ಅರ್ಜುನೇ ಸಖ್ಯಂ ನಾಹಂ ಗಚ್ಚೇದ್ಯ ಕೇಶವಂ. ಅರ್ಜುನನ ಗೆಳೆಯನಾಗಿದ್ದಾನೆ, ಅರ್ಜುನನ ಗೆಳೆಯನಾಗಿದ್ದು ಜಗತ್ತನ್ನು ಸಂಹಾರವನ್ನು ಮಾಡ್ತಾನೆ ಅಂತಂದ್ರೆ ಅಂತ ಕೃಷ್ಣನಿಗೆ ನಾನೇ ಯಾಕೆ ಶರಣು ಹೋಗಲಿ? ನನಗೇನಂತ ಗರಜು ಬಿದ್ದಿದೆ, ನಾನು ಹೋಗಲಾರೆ ಶರಣು, ನಾನು ಶರಣು ಹೋಗಲಾರೆ ಅಂತ ಖಂಡ ತುಂಡ ಮಾಡಿ ಏನಂತಾರೆ ದುರ್ಯೋಧನ ಹೇಳ್ತಾನೆ. ಅಂದರೆ ಯಾವ ಮಟ್ಟದ ಉನ್ಮತ್ತತನ ಆ ದುರ್ಯೋಧನಲ್ಲಿ ಇತ್ತು ಎನ್ನುವುದನ್ನು ನಾವು ಊಹೆ ಮಾಡಬೇಕು. ಸಾಕಷ್ಟು ಮಾತುಗಳನ್ನು ಹೇಳ್ತಾರೆ. ನಾಳೆ ದಿನ ಶ್ರೀಮದ್ ಆಚಾರ್ಯರು ಬಹಳ ಸೊಗಸಾದ ನಿರ್ಣಯವನ್ನು ಕೊಡ್ತಾರೆ ಈ ಪ್ರಸಂಗದಲ್ಲಿ. ಅದನ್ನು ನಾವು ಕೇಳೋಣ. ಎಷ್ಟು ಹೇಳ್ತಾನೆ ಅವನು, ಎಂಥ ಉನ್ಮತ್ತ ಅಂತಂದರೆ ಏನು, ಅರ್ಜುನನಿಗೆ ಜಗತ್ತನ್ನು ಸಂಹಾರವನ್ನು ಮಾಡ್ತೇನೆ ಅಂತ ಮಾತು ಕೊಟ್ಟ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನ ಗೆಳೆಯನಾಗಿ ಇರುವಾಗ ನಾನು ಹೇಗೆ ಅರ್ಜುನನಿಗೆ ಕೃಷ್ಣನಿಗೆ ನಾನು ಶರಣು ಹೊಂದಲಿ? ನನ್ನಿಂದ ಆಗುವುದಿಲ್ಲ, ನಾನು ಹೋಗುವುದಿಲ್ಲ. ನಾಹಂ ಗಚ್ಚತ್ಯ ಕೇಶವಂ ಅವಾಗಾಂಧಾರಿ ಪುತ್ರಸ್ಥೇ ಗಚ್ಚತ್ತೇಷ ದುರ್ಮತೆ ಈರ್ಷುರ್ ದುರ್ಮ ದುರಾತ್ಮ ಮಾನೀಚ ಶ್ರೇಯಸಾಂ ವಚನಾತಿಗ. ಗಾಂಧಾರಿ, ನೀನಾದರೂ ಹೇಳೆ ಇವನಿಗೆ, ನೀನಾದರೂ ಹೇಳು, ದುರ್ಮಾರ್ಗಕ್ಕೆ ಹೋಗ್ತಾ ಇದ್ದಾನೆ, ಹಿರಿಯರ ಮಾತನ್ನು ಕೇಳ್ತಾ ಇಲ್ಲ ಅಂತ ಧೃತರಾಷ್ಟ್ರ ಆ ದುರ್ಯೋಧನನ ನಿರ್ಣಯವನ್ನು ಕೇಳಿ ಗಾಂಧಾರಿಗೆ ಹೇಳ್ತಾನೆ. ಗಾಂಧಾರಿ ಹೇಳ್ತಾಳೆ, ಎಷ್ಟು ಸೊಗಸಾಗಿ ಹೇಳ್ತಾಳೆ ಅಂದರೆ, ಐಶ್ವರ್ಯ ಕಾಮ ದುಷ್ಟಾತ್ಮನ್ ವೃದ್ಧಾನಾಂ ಶಾಸನಾದಿಗ ಐಶ್ವರ್ಯ ಜೀವಿತೇ ಹಿತ್ವ ಪಿತರಂ ಮಾಂಚ ಬಾಲಿಶ. ಹೇ ಐಶ್ವರ್ಯ ಕಾಮ, ಇನ್ನೊಬ್ಬರ ಐಶ್ವರ್ಯವನ್ನು ಅಪೇಕ್ಷೆ ಪಡುವಂಥ ದುರಾತ್ಮ, ದುಷ್ಟಾತ್ಮ, ವೃದ್ಧರ ಶಾಸನವನ್ನು ವೃದ್ಧರ ಆಜ್ಞೆಯನ್ನು ಮೀರುವ ಐಶ್ವರ್ಯ ಜೀವಿತೆ, ಐಶ್ವರ್ಯ ಬದುಕಿರುವಾಗ ತಂದೆಯಾದ ತಾಯಿಯಾದ ನನ್ನನ್ನು ಬಿಟ್ಟು ದುಷ್ಟರಾದ ಕರ್ಣ ಶಕುನಿಯರ ಪ್ರೀತಿಯನ್ನು, ಸಂತೋಷಪ ಪ್ರೀತಿಯನ್ನು ಅಪೇಕ್ಷಿಸುತ್ತಾ ನನ್ನನ್ನು ದುಃಖ ನನ್ನ ದುಃಖವನ್ನು ಇಮ್ಮಡಿ ಮುಮ್ಮಡಿಯಾಗಿ ಬೆಳೆಸುವವನಾಗಿ ಭೀಮಸೇನನ ಗದೆಯಿಂದ ಸತ್ತು ಬೀಳ್ತೀಯಲ್ಲ, ಆಗ ನಮ್ಮ ಮಾತುಗಳು ನಿನಗೆ ನೆನಪಿಗೆ ಬರುತ್ತೆ. ಒಂದೇ ಮಾತನ್ನು ಹೇಳ್ತಾಳೆ, ಒಂದೇ ಉಸಿರಿನಿಂದ ಹೇಳ್ತಾಳೆ. ಇನ್ನೊಬ್ಬರ ಹಣದ ಮೇಲೆ ಆಸೆಯುಳ್ಳ, ವೃದ್ಧರ ಹಿರಿಯರ ಆಜ್ಞೆಯನ್ನು ಮೀರುವ ನೀನು ಜಗತ್ತಿನ ಐಶ್ವರ್ಯ ಅಂತಂದರೆ ತಂದೆ ತಾಯಿಗಳು, ಆ ತಂದೆ ತಾಯಿಗಳಾದ ನಮ್ಮನ್ನು, ನಮ್ಮ ದುಃಖವನ್ನು ಇಮ್ಮಡಿ ಮುಮ್ಮಡಿಯಾಗಿ ಬೆಳೆಸ್ತಾ ದುಷ್ಟರಾದ ಶಕುನಿ ಕರ್ಣರ ಸಂತೋಷವನ್ನು ಅಪೇಕ್ಷಿಸುತ್ತಾ ಭೀಮಸೇನ ದೇವರ ಗದೆಯಿಂದ ಯಾವಾಗ ತೊಡೆ ಮುರ್ಕೊಂಡು ಕೆಳಗೆ ಬೀಳ್ತೀಯಲ್ಲ, ಹಾಗೆ ನಮ್ಮ ಮಾತು ನಿನಗೆ ನೆನಪಿಗೆ ಬಂದೀತು. ಇಷ್ಟೆಲ್ಲ ವೇದವ್ಯಾಸ ದೇವರು ಎದುರಿಗೆ ಇದ್ದಾಗ ನಡೀತಾ ಇದೆ. ಆದರೆ ವೇದವ್ಯಾಸ ದೇವರು ಏನೂ ಮಾತಾಡೋದಿಲ್ಲ. ಆ ದುಷ್ಟ ದುರ್ಯೋಧನನ ಏನು ಉಪದೇಶ ಮಾಡಿ ಏನು ಲಾಭವಿದೆ? ಧೃತರಾಷ್ಟ್ರ ಕರೆದಿದ್ದಾನೆ, ನಾನು ಬರ್ತೇನೆ, ನನ್ನ ಮಕ್ಕಳು ಕರೆದಾಗ ನಾನು ಬರ್ತೇನೆ ಅಂತ ವರ ಕೊಟ್ಟಿದ್ದೇನೆ ಅವತ್ತು, ಹಾಗಾಗಿ ನಾನು ಅವರು ನೆನೆಸಿದಾಗ ನಾನು ಬರ್ತೇನೆ ಅಷ್ಟೇ. ಒಂದು ಮಾತನ್ನು ಹೇಳ್ತಾರೆ ವೇದವ್ಯಾಸ ದೇವರು, ಯಮ ಇಸಿತಾ ಬಹು ವಿಧೈಃ ಪಾಶೈಹಿ ಏನ ತುಷ್ಟಾಸ್ವಕೈರ್ಧನೈಹಿ. ನೋಡೋ ಧೃತರಾಷ್ಟ್ರ, ನಮ್ಮ ಹಣದಿಂದ ನಾವು ಸಂತುಷ್ಟರಾಗದೇ ಇದ್ದಾಗ, ನಮಗೆ ಇರುವ ನಮಗೆ ಬಂದ ಹಣದಲ್ಲಿ ಅವನು ಸಂತುಷ್ಟನಾಗದೇ ಇದ್ದಾಗ ಅವನು ನೂರಾರು ತರಹದ ಪಾಪಕರ್ಮಗಳನ್ನು ಮೇಲಿಂದ ಮೇಲಿಂದ ದೈನಂದಿನವಾಗಿ ಮಾಡ್ತಾ ಹೋಗ್ತಾನೆ.
ಇನ್ನೊಬ್ಬರ ಹಣವನ್ನು ಅಪಹರಿಸಲಿಕ್ಕೆ, ಇನ್ನೊಬ್ಬರ ಹಣವನ್ನು ತಾನು ಭೋಗಿಸುವುದಕ್ಕಾಗಿ ನಾನಾ ತರಹದಿಂದ ಹೊಂಚು ಹಾಕ್ತಾನೆ. ಆ ಹೊಂಚು ಹಾಕುವುದಕ್ಕಾಗಿ ನೂರಾರು ಕರ್ಮಗಳನ್ನು ಮಾಡಿ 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 ಆ ಕರ್ಮದಿಂದ ಅವನು ಬದ್ಧನಾಗಿ ಹೋಗ್ತಾನೆ. ಅವನಿಗೇನಾಗ್ತದೆ ಅಂತಂದರೆ ಅವನಿಗೆ ಸಾಥ್ ಸಿಗುವವರು ಅಂತಹ ಕಳ್ಳರೇ ಸಿಗ್ತಾರೆ. ಅಂಧೇನೈವ ನಿಯಮಾನ ಯಥಾಂಧಾಹ. ಒಬ್ಬ ಕುರುಡ ಇನ್ನೊಬ್ಬ ಕುರುಡನನ್ನು ದಾರಿ ದಾ ದಾರಿ ತೋರಿಸ್ತಾನೆ, ರೋಡ್ ದಾಟಿಸ್ತಾನೆ ಅಂತಂದ್ರೆ ಹೇಗೆ ಅದು? ಹಾಗೆ ಆಗತ್ತೆ ದುರವಸ್ಥೆ. ಏನು ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಅವನು ಅವನಿಗೆ ಇರುವ ಒಂದೇ ಒಂದು ದಾರಿ ಅಂತಂದ್ರೆ ಮೃತ್ಯು. ಆ ಮೃತ್ಯುವಿಂದ ಅವರು ಹೊರಗೆ ಬರಬೇಕಾದರೆ ಇನ್ನೊಬ್ಬರ ಹಣದ ಮೇಲೆ ಅಪೇಕ್ಷೆ ಇಡಬಾರದು. ತನಗೆ ಬಂದದ್ದ ಹಣದಲ್ಲಿ ತಾನು ಸಂತುಷ್ಟನಾಗಿ ಯಾರು ಇರ್ತಾನೆ ಅವನು ಸನ್ಮಾರ್ಗದಲ್ಲಿರ್ತಾನೆ, ಸರಿಯಾದ ದಾರಿಯಲ್ಲಿರ್ತಾನೆ, ಮೋಕ್ಷ ದಾರಿಯಲ್ಲಿ ಇರ್ತಾನೆ, ಅವನು ನನ್ನನ್ನು ಹೊಂದುತ್ತಾನೆ ಅಂತ ಇಷ್ಟು ಹೇಳಿದಾಗ ಧೃತರಾಷ್ಟ್ರ ಮತ್ತೆ ಸಂಜಯನಿಗೆ ಕೇಳ್ತಾನೆ, ಅಂಗ ಸಂಜಯ ಬೇಶಂಸ, ಅಭಯವಾದ ದಾರಿ ಯಾವುದು ನನಗೆ ಹೇಳ್ತೀಯೇನೋ? ಯಾವ ದಾರಿಯೊಳಗೆ ಹೋದರೆ ನನಗೆ ಭಯ ಹುಟ್ಟಬಾರ್ದು, ಸಂಸಾರದ ಭಯ ಭೀತಿ ಹುಟ್ಟಬಾರ್ದು, ನನಗೆ ತಿಳಿಸಿಕೊಡು ಅಂತ ಹೇಳಿದಾಗ ಸಂಜಯ ಮತ್ತೆ ಹೇಳ್ತಾನೆ, ನಾಕೃತಾತ್ಮ ಕೃತಾತ್ಮಾನಂ ಜಾತು ವಿದ್ಯಾ ಜನಾರ್ದನಂ ಆತ್ಮನಸ್ತು ಕ್ರಿಯೋಪಾಯೋ ನಾನ್ಯತ್ರೇಂದ್ರಿಯ ನಿಗ್ರಹಾತ್. ರಾಜ, ಕರ್ಮಗಳ ಪಾಶದಿಂದ ಯಾರು ಬದ್ಧನಾಗಿದ್ದಾನೆ ಅಂತಹ ವ್ಯಕ್ತಿ ಎಂದಿಗೂ ಕೂಡ ದೇವರನ್ನು ತಾನು ಹೊಂದಲಾರ, ದೇವರ ದಾರಿಯನ್ನು, ಕೃಷ್ಣನ ದಾರಿಯನ್ನು ಅರಿಸಿ ಹೋಗಲಾರ. ಹಾಗಾದ್ರೆ ಏನ್ ಮಾಡಬೇಕು ಅಂತಂದ್ರೆ ಇಂದ್ರಿಯ ನಿಗ್ರಹ, ಚೆನ್ನಾಗಿ ಇಂದ್ರಿಯ ನಿಗ್ರಹವನ್ನು ಮಾಡಿ ವಿರಕ್ತನಾಗಿ ತನಗೆ ವಿಹಿತವಾದ ತನ್ನದಾದ ವಸ್ತುಗಳನ್ನು ತಾನು ಚೆನ್ನಾಗಿ ಭೋಗ ಮಾಡಲಿ. ಭೋಗ ಮಾಡ್ತಾ ಯಾರು ಸನ್ಮಾರ್ಗದಲ್ಲಿ ಇದ್ದಾನೆ ಅಂತಹ ವ್ಯಕ್ತಿಗೆ ದೇವರು ಅತ್ಯಂತ ಶೀಘ್ರದೊಳಗೆ ಕಾಣ್ತಾನೆ. ಆ ದೇವರನ್ನು ಕಾಣುವ ಮಾರ್ಗವೇನಿದೆ ಅದರಲ್ಲಿ ನಿರ್ಭೀತಿಯ ಮಾರ್ಗ. ಯಾವ ಪಾಪಕರ್ಮವೂ ಅವನನ್ನು ಬಾಧಿಸುವುದಿಲ್ಲ, ಯಾವ ದುಷ್ಟ ಕರ್ಮಗಳೂ ಅವನನ್ನು ಪೀಡಿಸುವುದಿಲ್ಲ, ಯಾವ ಭೂತ ಪ್ರೇತ ಪಿಶಾಚಾದಿಗಳೂ ಅವನನ್ನು ನೋಡುವುದಿಲ್ಲ ಕಣ್ಣೆತ್ತಿ. ಅಷ್ಟು ಸೇಫೆಸ್ಟ್ ಆಗಿರ್ತಕ್ಕಂಥ ದಾರಿ ಅಂತಂದರೆ ಅದು ಇಂದ್ರಿಯ ನಿಗ್ರಹ. ಇನ್ನೊಬ್ಬರ ಹಣದ ಮೇಲೆ ಆಸೆ ಪಡದೇನೆ, ಹೊಂಚು ಹಾಕದೇನೆ, ತಾನು ತನ್ನ ಬಂದ ಹಣದಿಂದ ತಾನು ಸಾಧನೆಯನ್ನು, ಧರ್ಮಗಳನ್ನು ಮಾಡ್ತಾ ತಾನು ಹೋಗ್ತಾ ಇರುವಂಥ ಮಾರ್ಗ.
ಉದೀರ್ಣಾನಾಂ ಇಂದ್ರಿಯಗಳು ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಇಂದ್ರಿಯಗಳು. ಕಾಮತ್ಯಾಗೋ ಪ್ರಮಾದತಃ, ಅವು ಕಾಮತ್ಯಾ ತಪ್ಪಾಗಿ ಕಾಮತ್ಯಾಗ ಮಾಡಿದರೂ ಕೂಡ ಅವು ಭಾರಿ ಸಾಧನೆಯನ್ನು ಮಾಡಿಸಿಕೊಡುತ್ತೆ. ಉದ್ದೇಶಪೂರ್ವಕವಾಗಿ ಕಾಮತ್ಯಾಗ ಮಾಡಿದರೆ ಓಕೆ, ಅವನಂತೂ ಭಾರೀ ಸಾಧನ ಮಾರ್ಗವನ್ನು ಹಿಡಿದು ಬಿಡ್ತಾನೆ. ಏನೋ ಎಡವಟ್ಟಾಗಿ ಕಾಮತ್ಯಾಗವನ್ನು ಮಾಡಿದರೂ ಸಾಕು, ಅವನು ಶ್ರೇಷ್ಠವಾಗಿರ್ತಕ್ಕಂಥ ಸಾಧನ ಮಾರ್ಗದಲ್ಲಿ ಹೋಗಿ ಬಿಡ್ತಾನೆ. ಇಂದ್ರಿಯಾಣಾಂ ಯತೋ ಯಮೇ ಯತ್ತೋ ಭವರಾಜನ್ ಅತೀಂದ್ರಿತ, ಇಂದ್ರಿಯಗಳನ್ನು ನಿಗ್ರಹ ಮಾಡುವುದಕ್ಕೆ ಎಂದಿಗೂ ಆಲಸ್ಯ ಪಡಬಾರದು. ಅವನು ಬಹಳ ಶ್ರೇಷ್ಠವಾದ ದಾರಿಯಲ್ಲಿ ಸಾಗ್ತಾನೆ ಅಂತ ಹೇಳಿದಾಗ ಧೃತರಾಷ್ಟ್ರ ಕೇಳ್ತಾನೆ, ಭೂಯಮೇ ಪುಂಡರೀಕಾಕ್ಷ ನಾಮ ಕರ್ಮಾರ್ಥವಿತ್ತಾತ ಪ್ರಾಪ್ನುಯಾಂ ಪುರುಷೋತ್ತಮಂ. ಶ್ರೀಕೃಷ್ಣ ಪರಮಾತ್ಮ ನಾನಾ ವಿಧವಾದ ನಾಮಗಳು, ಅವನ ಕರ್ಮಗಳನ್ನು ಚೆನ್ನಾಗಿ ಹೇಳು. ನಾನು ಆ ಕೃಷ್ಣನ ದಾರಿಯಲ್ಲಿ ಹೋಗಬೇಕು ಅಂತ ನನಗೆ ತುಂಬ ಆಸೆಯಾಗಿದೆ, ಅಲ್ಲಿ ಹೋಗ್ಬಿಡ್ತೇನೆ ನಾನು ಅಂತ ಹೇಳಿದಾಗ ಸಂಜಯ ಹೇಳ್ತಾನೆ, ಶ್ರುತಂ ಮೇ ವಾಸುದೇವಸ್ಯ ನಾಮ ನಿರ್ವಚನಂ ಶುಭಂ ಯಾವತ್ತತ್ರಾಭಿಜಾನೇಹಂ ಅಪ್ರಮೇಯೋ ಹಿ ಕೇಶವಃ. ಶ್ರೀಕೃಷ್ಣ ಪರಮಾತ್ಮನ ನಾಮ ನಿರ್ವಾಚನೆಯನ್ನು, ನಾಮ ನಾಮಗಳ ಅರ್ಥವನ್ನು ನಾನು ಹೇಳ್ತೇನೆ, ನಾನು ಎಷ್ಟು ತಿಳಿದಿದ್ದೇನೆ ಅಷ್ಟನ್ನು ನಾನು ಹೇಳ್ತೇನೆ, ಕೇಳಿಲ್ಲಿ. ವಸನಾತ್ ಸರ್ವಭೂತಾನಾಂ, ಎಲ್ಲ ಅನಂತ ಅನಂತ ಜೀವರಾಶಿಗಳಲ್ಲಿ ಸಮಗ್ರವಾದ ಬ್ರಹ್ಮಾಂಡ, ಆ ಬ್ರಹ್ಮಾಂಡದಲ್ಲಿ ಇರ್ತಕ್ಕಂತಹ ಸತ್ಯಾದಿ ಲೋಕಗಳು, ಗಿರಿ ಬೆಟ್ಟ ಪರ್ವತ ನದಿ ನದ ಸಮುದ್ರ ಮೊದಲಾದವುಗಳು, ವೃಕ್ಷಗಳು, ಪ್ರಾಣಿಗಳು, ಪಶುಗಳು, ಅನಂತಾನಂತ ಜೀವರಾಶಿಗಳು, ಎಲ್ಲ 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 ಎಲ್ಲದರಲ್ಲೂ ಕೂಡ ಅಂತರ್ಯಾಮಿಯಾಗಿ ಇದ್ದಾನೆ. ಆದ್ದರಿಂದಾಗಿ ಆ ಭಗವಂತನನ್ನು ವಾಸುದೇವ ಅಂತ ಕರೀತಾರೆ. ವಸುದೇವನ ಮಗನಾಗಿದ್ದಾನೆ ವಾಸುದೇವ, ಇದು ಸಾಮಾನ್ಯವಾದದ್ದು. ಎಲ್ಲ ವಸ್ತುಗಳಲ್ಲೂ ಕೂಡ ಜಡವಾದ, ಚೇತನವಾದ, ಸತ್ಯವಾದ ವಸ್ತುಗಳಂತ ಯಾವುದಿದೆ ಆ ಎಲ್ಲ ವಸ್ತುಗಳ ಅಂತರ್ಯಾಮಿಯಾಗಿದ್ದಾನೆ. ಆದ್ದರಿಂದಾಗಿ ವಾಸುದೇವ ವಸನ. ಭಾಗವತ ತಾತ್ಪರ್ಯದಲ್ಲೂ ಕೂಡ ಈ ಮಾತನ್ನು ವ್ಯಾಖ್ಯಾನವನ್ನು ಮಾಡ್ತಾರೆ. ಪ್ರಾರಂಭದಲ್ಲಿ ವಸ್ತು ಎನ್ನುವ ಶಬ್ದಕ್ಕೆ ವ್ಯಾಖ್ಯಾನವನ್ನು ಮಾಡ್ತಾ ಇರುವಾಗ ಇದೇ ಅರ್ಥವನ್ನು ಅಲ್ಲಿ ಹೇಳ್ತಾರೆ ವಾಸುದೇವ. ಬೃಹತ್ವಾತ್ ಅಂದರೆ ಅಣು ಅಣು ಪದಾರ್ಥಗಳಲ್ಲೂ ಕೂಡ ಅಂತರ್ಯಾಮಿಯಾದ ದೇವನೇ ಸಮಗ್ರವಾದ ಜಗತ್ತಿನೊಳಗೆಲ್ಲ ಕಡೆಗೂ ವ್ಯಾಪಿಸಿ ಇದ್ದಾನೆ. ಆದ್ದರಿಂದಾಗಿ ಆ ಕೃಷ್ಣನನ್ನು ವಿಷ್ಣು ಎಂಬುದಾಗಿ ಕರೀತಾರೆ.
ಕೇಶಿ ನಾಮಕ ದೈತ್ಯನನ್ನು ಸಂಹಾರವನ್ನು ಮಾಡಿರೋಣದ್ರಿಂದಾಗಿ ಅವನಿಗೆ ಕೇಶವ ಎಂಬುದಾಗಿ ಕರೀತಾರೆ. ಮಧು ಎಂಬ ದೈತ್ಯನನ್ನು ಸಂಹಾರವನ್ನು ಮಾಡಿದ್ದಕ್ಕಾಗಿ ಮಧುಸೂದನ ಎಂಬುದಾಗಿ ಕರೀತಾರೆ. ಮೌನ ಮತ್ತು ಧ್ಯಾನ ಯೋಗಗಳಿಂದಲೇನೆ ಅವನು ಪಡೆಯಲ ದರ್ಶನಕ್ಕೆ ಯೋಗ್ಯನಾಗಿದ್ದಾನೆ, ಆದ್ದರಿಂದಾಗಿ ಮಾಧವ ಎಂಬುದಾಗಿ ಕರೀತಾರೆ. ಆ ಭಗವಂತನನ್ನು ಹೇಗೆ ತಿಳಿಯೋದು? ಮೌನದಿಂದ. ಮುನಿಹಿ ಮೌನಂಚ ಅಮೌನಂಚ ಎಂಬುದಾಗಿ ಹೇಳ್ತಾರೆ. ಮೌನ ಅಂತಂದ್ರೆ ಏನಂತಾರೆ? ಲೌಕಿಕವಾದ ಯುಕ್ತಿ ಅನುಸಂಧಾನಾತ್ಮಕವಾದ ಅದ್ಭುತವಾದ ಜ್ಞಾನ. ಆ ಜ್ಞಾನವನ್ನು ಪಡೆದವನೇ ಮುನಿ ಎಂಬುದಾಗಿ ಕರೀತಾರೆ. ಧ್ಯಾನಾಚ್ಯ, ಆ ತನ್ನ ಜ್ಞಾನದಿಂದ ನಾನಾ ತರಹದಿಂದ ವಿಚಿತ್ರವಾಗಿ ಧ್ಯಾನದಲ್ಲಿ ತಾನು ತೊಡಗಿಕೊಂಡವನಾದವ ತೊಡಗಿಕೊಂಡವನದರಿಂದಾಗಿ. ಯೋಗಾಚ್ಯ, ನಾನಾ ವಿಧವಾದ ಉಪಾಯಗಳನ್ನು ದೇವರನ್ನು ಕಾಣುವುದಕ್ಕಾಗಿ, ದೇವರನ್ನು ಪಡೆಯುವುದಕ್ಕಾಗಿ ನಾನಾ ತರಹದ ಉಪಾಯಗಳನ್ನು ಹೂಡುವವನು ಯಾ ಹೂಡುವವನಿಗೆ ಮಾತ್ರ ದೇವರು ದರ್ಶನ ಕೊಡ್ತಾನೆ. ಅದು ಯಾವ ದೇವ? ಅವನು ಮಾಧವ. ಕೃಷ್ಣ ಎಂಬುದಾಗಿ ಕರೀತಾರೆ. ಯಾಕೆ? ಕಪ್ಪಿದ್ದಾನೆ ಆದ್ದರಿಂದಾಗಿ ಕೃಷ್ಣ ಅಲ್ಲ. ಶ್ರೀಕೃಷ್ಣ ಪರಮಾತ್ಮನಿಗೆ ಕೃಷ್ಣ ಅಂತ ಕರೆಯೋದು ಅವನು ಕರಿ ಇದ್ದಾನೆ, ನೀಲಮೇಘಶ್ಯಾಮನಾಗಿದ್ದಾನೆ, ಆದ್ದರಿಂದಾಗಿ ಕೃಷ್ಣ ಅಲ್ಲ. ಕೃಷಿ ಅಂದ್ರೆ ಭೂಮಿ. ಏನು ಆ ಸಮಗ್ರವಾದ ಭೂಮಿಯೊಳಗೆ ನಮ್ಮಂದ್ರೆ ಸುಖ. ಅಲ್ಲಿ ಭೂಮಿಯೊಳಗೆ ಇರುವ ಯಾವೆಲ್ಲ ಜೀವರಾಶಿಗಳಿದ್ದಾರೆ ಆ ಎಲ್ಲ ಜೀವರಾಶಿಗಳಿಗೂ ಸುಖವನ್ನು ಉಣಿಸುವುದಕ್ಕೆ ಏನ್ ಬೇಕೋ ಎಲ್ಲ ತರಹದ ಅನುಗ್ರಹವನ್ನು ಮಾಡುವವನಾಗಿದ್ದಾನೆ. ಆದ್ದರಿಂದಾಗಿಯೇ ಶ್ರೀಕೃಷ್ಣ ಎಂಬುದಾಗಿ ಕರೆಯೋದು. ಅಂತೆಯೇ ಶ್ರೀಕೃಷ್ಣ ಮಂತ್ರದ ಧ್ಯಾನ ಶ್ಲೋಕದೊಳಗೆ ಶ್ರೀಮದಾಚಾರ್ಯರು ವ್ಯಾಖ್ಯಾನವನ್ನು ಮಾಡ್ತಾರೆ. ಅಖಿಲಪ್ರದಂ, ಯಾರು ಭಕ್ತರಾಗಿದ್ದಾರೆ, ಯಾರು ಕೃಷ್ಣ ಮಂತ್ರ ಜಪವನ್ನು ಮಾಡ್ತಾರೆ ಅವರಿಗೆ ಅಖಿಲಪ್ರದನಾಗಿದ್ದಾನೆ, ಅಖಿಲಪ್ರದಂ ಇಂದಿರೇಶಂ ಎಂಬುದಾಗಿ ಹೇಳ್ತಾರೆ. ಭೂಮಿ ಲೋಕದಲ್ಲಿರುವಾಗ ಎಲ್ಲ ಪ್ರಾಣಿಗಳಿಗೆ ಬೇಕಾದ ಏನು ಸುಖವಿದೆ ಆ ಸುಖ ಸಾಧನವನ್ನು ಹುಟ್ಟಿಸಿ ಅವರಿಗೆ ದೊರಕಿಸಿಕೊಡುವಂತಹ ಯಾವ ದೇವನಿದ್ದಾನೆ ಆ ದೇವನಿಗೆ ಕೃಷ್ಣ ಎಂಬುದಾಗಿ ಕರೆಯೋದುಂಟು. ಅಂದರೆ ಅಖಿಲ ಪ್ರದನಾಗಿದ್ದಾನೆ ಕೃಷ್ಣ ಎಂದು ಅರ್ಥ. ಪುಂಡರೀಕಂ ಪರಂ ಧಾಮ ನಿತ್ಯಂ ಅಕ್ಷಯಮವ್ಯಯಂ. ಯಾರ ಮನೆ ಪುಂಡರೀಕ ಶುದ್ಧವಾಗಿದೆ, ಅಕ್ಷಯವಾಗಿದೆ, ನಾಶರಹಿತವಾಗಿದೆ, ನಿತ್ಯವಾಗಿದೆ, ಅಂತಹ ವೈಕುಂಠ ಲೋಕಸ್ಥಿತನಾದ ಶ್ವೇತದ್ವೀಪಸ್ಥಿತನಾದ ಏನಂತಾರೆ ಅನಂತಾಸನ ಸ್ಥಿತನಾದ ದೇವನಿಗೆ ಪುಂಡರೀಕಾಕ್ಷ ಎಂಬುದಾಗಿ ಕರೆಯೋದು. ಕಮಲದಂಥ ಕಣ್ಣುಗಳುಳ್ಳವನು ಪುಂಡರೀಕಾಕ್ಷ. ಎಲ್ಲ ತರಹದ ದೇಹದ ಒಳಗಿರುವ, ಮನಸ್ಸಿನ ಒಳಗಿರುವ, ದೇಹದ ಹೊರಗಿರುವ ಏನೆಲ್ಲ ಏನೆಲ್ಲ ಶತ್ರುಗಳಿದ್ದಾರೆ ಆ ಎಲ್ಲ ಶತ್ರುಗಳನ್ನು ಅರ್ಧನ ಮಾಡ್ತಾನೆ. ಆದ್ದರಿಂದಾಗಿ ಜನಾರ್ದನ ಎಂಬುದಾಗಿ ಕರೀತಾರೆ.
ಎಷ್ಟು ತರಹದ ಶತ್ರುಗಳು ನಮಗುಂಟು. ಹಾಗಾಗಿ ನಮ್ಮ ಶತ್ರುಗಳನ್ನು ಸಂಹಾರ ಮಾಡಿಸಿಕೊಳ್ಳುವುದಕ್ಕಾಗಿ ದೇವರಿಗೆ ಜನಾರ್ದನ ಎಂಬುದಾಗಿ ಚಿಂತನೆಯನ್ನು ಮಾಡುವುದು. ನಮಗೆ ಎಷ್ಟೆಲ್ಲ ಬೇಕು ಆಗಿದೆ, ಆ ಎಲ್ಲವನ್ನು ಪಡೆಯುವುದಕ್ಕಾಗಿ ಕೃಷ್ಣ ಎಂಬುದಾಗಿ ಚಿಂತನೆಯನ್ನು ಮಾಡುವುದು ಇದು ಬಹಳ ಶ್ರೇಷ್ಠವಾಗಿದೆ. ಮಾಧವ ಎಂಬುದಾಗಿ ಚಿಂತನೆ ಮಾಡುವುದರಿಂದ ನಮ್ಮ ಧ್ಯಾನದೊಳಗೆ, ನಮ್ಮ ಮೌನದೊಳಗೆ ನಾನಾ ತರಹದ ಉಪಾಯಗಳಿಂದ ದೇವರು ಒಲಿಸಿಕೊಳ್ಳಲಿಕ್ಕೆ ಸಾಧ್ಯವಿದೆ ಮಾಧವ ಎಂಬ ಚಿಂತನೆಯಿಂದ. ಸತ್ವ ಅಂದರೆ ಶುದ್ಧ, ಆ ಶುದ್ಧಿಯಿಂದ ಎಂದಿಗೂ ಚ್ಯುತನಾಗುವುದಿಲ್ಲ, ಆದ್ದರಿಂದಾಗಿ ಸಾತ್ವತ ಎಂಬುದಾಗಿ ಕರೀತಾರೆ. ಸತ್ವ ಅಂದರೆ ನಿರ್ದುಷ್ಟತೆ, ಆ ನಿರ್ದುಷ್ಟತೆಯಿಂದ ಎಂದಿಗೂ ಚ್ಯುತನಾಗುವುದಿಲ್ಲ, ಆದ್ದರಿಂದಾಗಿ ಸಾತ್ವತ ಅಂತ ಕರೀತಾರೆ ದೇವರಿಗೆ. ಎಲ್ಲ ಜೀವರಾಶಿಗಳಲ್ಲಿ ಶ್ರೇಷ್ಠನಾಗಿದ್ದಾನೆ, ಆದ್ದರಿಂದಾಗಿ ಋಷಭೇಕ್ಷಣ ಎಂಬುದಾಗಿ ಕರೀತಾರೆ. ದೇವತೆಗಳಿಗೆ ತಮ್ಮದೇ ಆದ ಪ್ರಕಾಶವನ್ನು ಕೊಟ್ಟವನಾಗಿದ್ದಾನೆ, ಆದ್ದರಿಂದಾಗಿ ದಾಮೋದರ ಎಂಬುದಾಗಿ ಕರೆಯುವುದುಂಟು. ಹರ್ಷಾತ್ ಸುಖಾತ್ ಸುಖೈಶ್ವರ್ಯಾತ್ ಹೃಷಿಕೇಶತ್ತಮಶ್ನುತೆ. ಹರ್ಷಾತ್ ನಮ್ಮ ಹರ್ಷದಿಂದ, ಸಂತೋಷದಿಂದ, ಸುಖಾತ್ ಸುಖದಿಂದ, ಐಶ್ವರ್ಯಾತ್ ಐಶ್ವರ್ಯದಿಂದ. ಹೃಷಿಕೇಶ ಅಂದರೆ ಸಂಪೂರ್ಣವಾದ ಸುಖವಿದೆ, ಸಂಪೂರ್ಣವಾದ ಸಂತೋಷವಿದೆ, ಸಂಪೂರ್ಣವಾದ ಒಡೆತನವಿದೆ, ಆದ್ದರಿಂದಾಗಿ ದೇವರಿಗೆ ಹೃಷಿಕೇಶ. ಬಹಳ ಸೊಗಸಾದ ಅರ್ಥವಿದೆ. ಹೃಷಿಕ ಅಂದರೆ ಇಂದ್ರಿಯಗಳು, ಆ ಇಂದ್ರಿಯಗಳಿಗೆ ಒಡೆಯನಾಗಿದ್ದಾನೆ ಹೃಷಿಕೇಶ. ಇಂದ್ರಿಯಗಳಿಗೆ ಒಡೆತನ ಅಂತಂದ್ರೇನು? ಇಂದ್ರಿಯಗಳು ಎಂದಿಗೂ ಪ್ರಫುಲ್ಲಿತವಾಗಿರಬೇಕು, ಇಂದ್ರಿಯಗಳಿಂದ ಸಮೃದ್ಧವಾದ ಸುಖ ಯಾವಾಗಲೂ ಬರುವುದಾಗಿರಬೇಕು, ಆ ಇಂದ್ರಿಯಗಳ ಮೇಲೆ ಅಖಂಡವಾದ ಒಡೆತನವಿರಬೇಕು ಅಂಥವನನ್ನು ಋಷಿಕೇಶ. ಅದನ್ನೇ ಹೇಳಿದರು, ಹರ್ಷ ಸುಖ ಸು ಸುಖೈಶ್ವರ್ಯ ಒಡೆತನವಿದೆ, ಆದ್ದರಿಂದಾಗಿ ಅವನನ್ನು ಋಷಿಕೇಶ ಎಂಬುದಾಗಿ ಕರೆಯುವಂಥದ್ದು. ಎಂದೆಂದಿಗೂ ತನ್ನ ಸ್ಥಾನದಿಂದ ಕೆಳಗೆ ಬೀಳುವುದಿಲ್ಲ, ಆದ್ದರಿಂದಾಗಿ ಅಧೋಕ್ಷಜ ಎಂಬುದಾಗಿ ಕರೀತಾರೆ. ಏನು ಯಾರು ಮುಕ್ತರಿದ್ದಾರೆ ಆ ಮುಕ್ತರಿಗೆ ಆಶ್ರಯನಾಗಿದ್ದಾನೆ, ಆದ್ದರಿಂದಾಗಿ ನಾರಾಯಣ ಎಂಬುದಾಗಿ ಕರೀತಾರೆ. ಯಾರು ಜೀವರಾಶಿಗಳಿದ್ದಾರೆ ಆ ಎಲ್ಲ ಜೀವರಾಶಿಗಳಿಗೂ ಆಶ್ರಯನಾಗಿದ್ದಾನೆ, ಆದ್ದರಿಂದಾಗಿ ನಾರಾಯಣ ಎಂಬುದಾಗಿ ಕರೀತಾರೆ. ಸತ್ಯೇ ಪ್ರತಿಷ್ಠಿತ ಕೃಷ್ಣ ಸತ್ಯಮತ್ರ ಪ್ರತಿಷ್ಠಿತಂ ಸತ್ಯಾತ್ ಸತ್ಯಂ ತು ಗೋವಿಂದ ಸತ್ಯ ಸತ್ಯೋಪಿ ನಾಮತಃ ವಿಷ್ಣುರ್ವಿಕ್ರಮಣಾದ್ದೇವೋ ಜಯನ್ ಜಯನಾತ್ ಜಿಷ್ಣುರುಚ್ಯತೆ. ಜಯಸ್ವರೂಪಿಯಾಗಿದ್ದಾನೆ, ಆದ್ದರಿಂದಾಗಿ ಜಿಷ್ಣು ಎಂಬುದಾಗಿ ಕರೀತಾರೆ. ಈಗ ಅನೇಕರ ನಾಮಕರಣವನ್ನು ಮಾಡ್ತಾರೆ, ಬಹಳ ಸುಂದರವಾದ ಹೆಸರು ಜಿಷ್ಣು. ಜಯಸ್ವರೂಪಿಯಾಗಿದ್ದಾನೆ, ಆದ್ದರಿಂದಾಗಿ ಜಿಷ್ಣು ಎಂಬುದಾಗಿ ಕರೀತಾರೆ. ಪರಾಕ್ರಮಿಯಾಗಿದ್ದಾನೆ, ಆದ್ದರಿಂದಾಗಿ ವಿಷ್ಣು ಎಂಬುದಾಗಿ ಕರೀತಾರೆ.
ಸತ್ಯಕ್ಕಿಂತಲೂ ಸತ್ಯನಾಗಿದ್ದಾನೆ, ಆದ್ದರಿಂದಾಗಿ ಸತ್ಯ ಎಂಬುದಾಗಿ ದೇವರಿಗೆ ಕರೆಯೋದುಂಟು. ಜ್ಞಾನಿಗಳಿಂದ ಪ್ರಾಪ್ಯನಾಗಿದ್ದಾನೆ, ಆದ್ದರಿಂದಾಗಿ ಗೋವಿಂದ ಎಂಬುದಾಗಿ ಕರೀತಾರೆ. ಶಾಶ್ವತನಾಗಿದ್ದಾನೆ, ಅದ್ ಅನಂತನಾಗಿದ್ದಾನೆ, ಆದ್ದರಿಂದಾಗಿ ಗೋವಿಂದ. ಏವಂ ವಿಧೋ ಧರ್ಮ ನಿತ್ಯೋ ಭಗವಾನ್ ಮಧುಸೂದನ. ಈ ರೀತಿಯಾಗಿ ಏನು ಅನೇಕ ನಾಮಗಳು ಅನೇಕ ಅರ್ಥಗಳನ್ನು ಒಳಗೊಂಡವನಾಗಿದ್ದಾನೆ. ಅಂದರೆ ಯಾಕೆ ಅರ್ಥಗಳನ್ನು ಇಲ್ಲಿ ಹೇಳ್ತಾ ಇದ್ದಾರೆ ಅಂತಂದರೆ, ನಮ್ಮೆಲ್ಲ ಅರ್ಥಗಳು ಏನಂತಾರೆ, ಸುಮ್ಮನೆ ಈ ದೇಹಕ್ಕೆ ಒಂದೇನಾದರೂ ಸಂಕೇತವಿಡಬೇಕು ಅನ್ನೋದಕ್ಕಾಗಿ ಇಟ್ಟಿರ್ತಾರೆ. ಎಲ್ಲ ಬೆಕ್ಕುಗಳಿಗೂ ಬೆಕ್ಕು ಅಂತ ಕರೀತಾರೆ, ಹಾಗೆ ಎಲ್ಲ ದೇಹವಂತರಿಗೂ ದೇಹಿ ಎಂಬುದಾಗಿ ಕರೆದ್ರೆ ಕನ್ಫ್ಯೂಸ್ ಆಗುತ್ತೆ ನಮಗೆ ಮಾತನಾಡುವ ಒಂದು ಕೌಶಲವಿದೆಯಲ್ಲ. ಆದ್ದರಿಂದಾಗಿ ಈ ದೇಹಕ್ಕೆ ಒಂದೊಂದು ಏನಾದರೂ ಸೂಚನೆ, ಒಂದೇನಾದರೂ ಹೆಸರು ಇಡಬೇಕು ಅನ್ನೋ ಕಾರಣಕ್ಕಾಗಿ ಹೆಸರು. ಆ ಹೆಸರಿನ ಅರ್ಥ ಈ ದೇಹದ ಈ ಜೀವನದಲ್ಲಿ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗೆ ಏನೋ ಕೃಷ್ಣ ಅಂತ ಇಟ್ಟಿದ್ದಾರೆ, ಜಿಷ್ಣು ಅಂತ ಇಟ್ಟಿದ್ದಾರೆ, ವಾಸುದೇವ ಅಂತ ಇಟ್ಟಿದ್ದಾರೆ ಅಂತಲ್ಲ. ಆ ಆ ಶಬ್ದಗಳ ಪರಮ ಮುಖ್ಯ ವೃತ್ತಿಯಿಂದ ಬೋಧಿಸುವ ಏನು ಅರ್ಥವಿದೆ, ಆ ಅರ್ಥ, ಆ ಶಬ್ದ ಪ್ರವೃತ್ತಿ ನಿಮಿತ್ತವಾದ ಅರ್ಥ ಆ ದೇವರಲ್ಲಿ ಗಟ್ಟಿಯಾಗಿ ಇದೆ, ಅನಾದಿಯಿಂದ ಅನಂತ ಕಾಲದವರೆಗೆ ಇದೆ. ಆದ್ದರಿಂದಾಗಿ ಅವನಿಗೆ ಇಟ್ಟ ನಾಮವೇನಿದೆ ಇದು ಅತ್ಯಂತ ಸಾರ್ಥಕ ನಾಮ ಎನ್ನುವುದನ್ನು ತಿಳಿಸಿಕೊಡುವುದಕ್ಕಾಗಿ ಈ ನಾಮಾರ್ಥಗಳಿಂದ ನಾ ನಾಮಗಳ ಅರ್ಥವನ್ನು ತಿಳಿದವನಾಗಿ ನಾಮಗಳನ್ನು ಯಾರು ಚಿಂತನೆ ಮಾಡ್ತಾರೆ, ಯಾರು ಜಪ ಮಾಡ್ತಾರೆ, ಯಾರು ಧ್ಯಾನವನ್ನು ಮಾಡ್ತಾರೆ, ಅವರಿಗೆ ಸರ್ವಸ್ವವನ್ನೂ ದೇವರು ಕೊಡುವವನಾಗ್ತಾನೆ ಎನ್ನುವುದನ್ನೂ ಸೂಚನೆಯನ್ನು ಮಾಡಬೇಕಾಗಿತ್ತು ಧೃತರಾಷ್ಟ್ರನಿಗೆ. ಆದ್ದರಿಂದಾಗಿ ಸಂಜಯ ವೇದವ್ಯಾಸ ದೇವರ ಎದುರಿಗೇನು ಇಷ್ಟೆಲ್ಲ ವಿಷಯಗಳನ್ನು ದೇವರ ಬಗ್ಗೆ ಹೇಳಿದ ಹೇಳಿದ ಹೇಳಿದ. ಧೃತರಾಷ್ಟ್ರ ಆಗ ಕೇಳ್ತಾನೆ, ಒಂದೇ ಮಾತು ಹೇಳ್ತಾನೆ, ಸಹಸ್ರಶೀರ್ಷಂ ಪುರುಷಂ ಪುರಾಣಂ ಅನಾದಿ ಮಧ್ಯಂತಮನಂತ ಕೀರ್ತಿಂ ಶುಕ್ರಸ್ಯ ಧಾತಾರಮಜಂಚ ನಿತ್ಯಂ ಪರಂಪರೇಶಾಂ ಶರಣಂ ಪ್ರಪದ್ಯೆ. ಸಹಸ್ರಶೀರ್ಷಂ, ಅನಂತ ತಲೆಗಳುಳ್ಳ ಮೊಟ್ಟ ಮೊದಲನೇ ರೂಪವಾದ ಪುರುಷ ರೂಪವನ್ನು ತಾಳಿರುವ, ಅನಾದಿ ಮಧ್ಯ ಅನಂತ ಕಾಲದೊಳಗೆ ಇರುವ ಬ್ರಹ್ಮದೇವರಿಗೆ ಜನಕನಾದ, ಸ್ವಯಂ ಜನ್ಮರಹಿತನಾದ, ನಿತ್ಯನಾದ, ಎಲ್ಲ ಜೀವರಾಶಿಗಳಿಗೂ ಪರಂ ಸರ್ವೋತ್ತಮನಾದ ಯಾವ ದೇವನಿದ್ದಾನೆ, ಆ ದೇವನಿಗೆ ನಾನು ಪೂರ್ಣ ಮಟ್ಟದಲ್ಲಿ ಶರಣು ಬರ್ತೇನೆ. ಅಂತೆಯೇ ಧೃತರಾಷ್ಟ್ರನನ್ನು ಸಂಹಾರ ಮಾಡಲಿಲ್ಲ, ಕೊನೆಗೆ ಸಾಧನೆ ಮಾಡಿಸಿ ತನ್ನ ಯೋಗ್ಯವಾದ ಮೂಲ ರೂಪವನ್ನು ಹೊಂದಿಸಿದ ದೇವ.
ಶರಣು ಬಂದವರನ್ನು ರಕ್ಷಣೆಯನ್ನು ಮಾಡಿ ತೀರ್ತಾನೆ ನಮ್ಮ ದೇವ. ಅವನ ಪಾಪಗಳಿಗೆ ಫಲವನ್ನು ಕೊಡುವುದು ಬೇರೆ, ಆದರೆ ಶರಣು ಬಂದವರಿಗೆ ರಕ್ಷಣೆಯನ್ನು ಮಾಡುವುದೂ ಕೂಡ ಅಷ್ಟೇ ಪ್ರಧಾನವಾಗಿದೆ. ದೇವರು ಬಿಡುವುದಿಲ್ಲ. ಕರ್ಮವನ್ನು ಮಾಡಿದ್ದಾನೆ ಅಂತೇಳಿ ಅಖಂಡ ಶಿಕ್ಷೆ ಕೊಡ್ತಾ ಕೊಡುವುದಿಲ್ಲ. ಶರಣು ಬಂದಿದ್ದಾನೆ ಅಂತೇಳಿ ಅಂದು ಪಾಪಿಯನ್ನು ರಕ್ಷಣೆ ಮಾಡುವುದಿಲ್ಲ. ಪಾಪಿಯಾದವನಿಗೆ ಶಿಕ್ಷೆ ಕೊಡ್ತಾನೆ, ಆದರೆ ಶರಣು ಬಂದವನಿಗೆ ರಕ್ಷಣೆಯನ್ನು ಮಾಡಿ ತೀರ್ತಾನೆ. ಇದು ದೇವರ ದೊಡ್ಡದಾದಂಥ ಕಾರ್ಯ. ತ್ರೈಲೋಕ್ಯ ನಿರ್ಮಾಣಕರಂ ಜನಿತ್ರಂ ದೇವಾಸುರಾಣಾಮಥ ನಾಗರಕ್ಷಸಂ ನರಾಧಿಪಾನಾಂ ವಿದುಷಾಂ ಪ್ರಧಾನಂ ಇಂದ್ರಾನುಜಂ ತಂ ಶರಣಂ ಪ್ರಪದ್ಯೆ. ಇಂದ್ರಾನುಜನಾದ ಶ್ರೀಕೃಷ್ಣ ಪರಮಾತ್ಮನಿಗೆ ನಾನು ನನ್ನ ದೇಹೇಂದ್ರಿಯ ಮನಸ್ಸುಗಳನ್ನು ಸಮರ್ಪಣೆಯನ್ನು ಮಾಡುವ ಮುಖಾಂತರ ಶರಣು ಬರ್ತೇನೆ ಸ್ವಾಮೀ, ಈಗ ನೀನೇ ರಕ್ಷಣೆಯನ್ನು ಮಾಡು ಅಂತ ಹೇಳ್ತಾ ಇಲ್ಲಿಗೆ ಶ್ರೀ ಇತಿ ಶ್ರೀಮನ್ ಮಹಾಭಾರತಿ ಉದ್ಯೋಗ ಪರ್ವಣಿ ಯಾನಸಂಧಿ ಪರ್ವಣಿ ಸಪ್ತತಿತಮೋಧ್ಯಾಯ ಎಂಬುದಾಗಿ ಉದ್ಯೋಗ ಪರ್ವದಲ್ಲಿ ಎಪ್ಪತ್ತನೇ ಅಧ್ಯಾಯವನ್ನು ಇಲ್ಲಿಗೆ ಮುಕ್ತಾಯವನ್ನು ಮಾಡ್ತಾರೆ. ಇನ್ನು ಮುಂದೆ ಭಗವದ್ಧ್ಯಾನ ಪರ್ವ, ಸಂಧಾನಕ್ಕಾಗಿ ಸ್ವಯಂ ಶ್ರೀಕೃಷ್ಣನೇ ಬರುವಂಥ ಒಂದು ಅತ್ಯದ್ಭುತವಾದಂತಹ ಪರ್ವ, ಉದ್ಯೋಗ ಪರ್ವದ ಸಾರ ಇದರಲ್ಲಿ ಅಡಗಿಕೊಂಡಿದೆ. ಅದನ್ನು ಪ್ರಾರಂಭವನ್ನು ಮಾಡ್ತಾರೆ. ಜನಮೇಜಯ ಉವಾಚ ಪ್ರಯಾತೆ ಸಂಜಯೇ ಸಾಧೋ ಕಿಮ ಕೌರವಾನ್ ಪ್ರತಿ ವೈತದ ಕಿಂ ಚಕ್ರು ಪಾಂಡವಾಸ್ತತ್ರ ಮಮ ಪೂರ್ವ ಪಿತಾಮಹ. ಏನು ಸಂಧಿಗಾಗಿ ಸಂಜಯ ಬಂದಿದ್ದ, ಜನಮೇಜಯ ಕೇಳ್ತಾ ಇದ್ದಾನೆ, ಸಂಧಿಗಾಗಿ ಸಂಜಯ ಪಾಂಡವರ ಬಳಿ ಬಂದಿದ್ದ. ಪಾಂಡವರಿಂದ ಸಂಧಿಯ ವಿಷಯವನ್ನು ತೆಗೆದುಕೊಂಡು ಸಂಜಯ ಹೊರಟೋದ ಮೇಲೆ ನನ್ನ ಪಿತಾಮಹಂದರು ಪಾಂಡವರು ಏನ್ ಮಾಡಿದರು ಮುಂದೆ ವಿಸ್ತಾರವಾಗಿ ತಿಳಿಸಿಕೊಡಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡಿದಾಗ ಭಗವದ್ಧ್ಯಾನ ಪರ್ವವನ್ನು ಪ್ರಾರಂಭವನ್ನು ಮಾಡ್ತಾರೆ. ಮತ್ತೆ ನಾಳೆಯಿಂದ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಸ್ಸಹೃತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು.